ಗುಳಿಗನ ಕೋಲ ಜರುಗಲಿಕ್ಕಿದೆ. ಆದ್ದರಿಂದ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲರೂ ಕೂಡ ಮೌನದಲ್ಲಿ ಶುಭವನ್ನು ಹಾರೈಸಿದರೆ ಅವರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸೂಚಿಸ್ತಾ ಇದೀಗ ಮುಖ್ಯ ಹಂತಕ್ಕೆ ಬರ್ತಾ ಇದ್ದೇವೆ. ಇಂದಿನ ಸನ್ಮಾನಿತರಾಗಿರುವಂತಹ ಯಕ್ಷಕುರಲ್ ಪ್ರಶಸ್ತಿಯನ್ನು ಗಳಿಸಿಕೊಂಡಿರುವಂತಹ ನಾರಾಯಣ ಮೂಲಡ್ಕ ಅವರಿಂದ ಒಂದೆರಡು ಮಾತು.
ಆತ್ಮೀಯ ಭಕ್ತಾದಿಗಳಿಗೆಲ್ಲರಿಗೂ ವಂದನೆಗಳು. ಉಪ್ಲೇರಿ ಮಂತ್ರಮೂರ್ತಿ guliga ಸನ್ನಿಧಿಯ ಈ ದಿವ್ಯ ಸನ್ನಿಧಿಯಲ್ಲಿ ಅನೇಕ ವರ್ಷಗಳಿಂದ ನಡೆದು ಬರುತ್ತಿರುವಂತಹ ಕಾರ್ಯಕ್ರಮಗಳ ಅನೇಕ ಎಷ್ಟೋ ಮಂದಿಗಳು ಬಂದು ಹೋಗಿದ್ದಾರೆ ಅಂತ ನಮಗೆಲ್ಲ ಗೊತ್ತಿದೆ. ಕಾರ್ಯಗಳು ಯಥೇಚ್ಛವಾಗಿ ನೆರವೇರುತ್ತಾ ಬಂದಿದೆ. ಇಲ್ಲಿ ನನಗೊಂದು ಸನ್ಮಾನ ಕಾರ್ಯಕ್ರಮವನ್ನು ನೀಡಿದ್ದಾರೆ ಗೋಪಾಲಕೃಷ್ಣ ಕುಲಾಲ್ ವಂತಿಜಾರ್ ಅವರು. ಬಹಳ ಸಂತೋಷ ಆಯಿತು ನನಗೆ. ಯಾಕಂತಂದ್ರೆ ಚಿಕ್ಕ ಪ್ರಾಯದಲ್ಲಿ ಬಹಳ ಬಡತನದಲ್ಲಿ ನಾನು ಅವರು ಸಮೇತ ಒಟ್ಟಿಗೆ ಬೆಳೆದವರು, ಸಾಧಾರಣ ನನಗಿಂತ ಎರಡು ವರ್ಷಕ್ಕೆ ಸಣ್ಣವರು. ಆ ವ್ಯಕ್ತಿಯನ್ನು ನಾವು ಯಾಕೆ ಹೊಗಳಬೇಕು ಅಂತಂದ್ರೆ ಒಂದೇ ಒಂದು ಕಾರ್ಯ, ಧನ ಸಂಪಾದನೆ ಬೇಕಾದಷ್ಟು ಮಾಡಬಹುದು, ಜನ ಸಂಪಾದನೆ ಮಾಡುವುದಕ್ಕೆ ಕಷ್ಟ. ಪ್ರಥಮವಾಗಿ ಆ ವ್ಯಕ್ತಿ ಮಾಡಿಕೊಂಡು ಬಂದದ್ದು ಅದನ್ನೇ. ಅದಲ್ಲ ಅಂತ ಆದ್ರೆ ಈ ಸಣ್ಣ ಪ್ರದೇಶದಲ್ಲಿ ಇಷ್ಟೆಲ್ಲ ಮಂದಿಗಳ ಪ್ರೀತಿಯನ್ನು ಗಳಿಸಿಕೊಂಡು ಕುಳಿ ಈ ಸಭೆಯ ಮುಂಭಾಗದಲ್ಲಿ ಕುಳಿತುಕೊಳ್ಳಿಸುವುದಕ್ಕೆ ಸಾಧ್ಯ ಅಂತ ಹೇಳುವುದಕ್ಕೆ ಸಾಮಾನ್ಯರಿಂದ ಸಾಧ್ಯ ಇಲ್ಲ. ಯಾಕಂದ್ರೆ ಯಾರಿಗೂ ವೇಳೆ ಇಲ್ಲ. ಸಮಾಧಾನದಿಂದ ಕೂತು ಸಭೆಯನ್ನು ಇನ್ನೊಂದು ಕಾರ್ಯವನ್ನು ಆಲಿಸುವ ಕೇಳುವ ವ್ಯವಧಾನ ಯಾರಿಗೂ ಇಲ್ಲ. ಏನೋ ಜೀವನದೊಂದು ಜಂಜಾಟ. ಆ ಜಂಜಾಟದ ಮಧ್ಯೆಯೂ ಗೋಪಾಲನವರ ಕಾರ್ಯಕ್ರಮ ಅಂತ ಹೇಳಿದ್ರೆ ಎಲ್ಲರೂ ಬರ್ತಾರೆ. ಅದೊಂದು ವಿಚಿತ್ರ ಅಂತ ನಾನು ಹೇಳಿದ್ದು. ದೇವರನ್ನು ಪ್ರಕಾಶಕ್ಕೆ ತರುವವನು ಭಕ್ತ ಅಲ್ವಾ? ಭಕ್ತರಾಧೀನ ದೇವರು. ಒಂದು ಕಾಲದಲ್ಲಿ ರಾಮನ ಬಗ್ಗೆಯಲ್ಲಿ ಒಂದು ಕೋಗಿಲೆ ಹಾಡುತ್ತಾ ಇದ್ದಂತೆ, ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರೂಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಲೋಕ ಕೊಂಡಾಡಿತು. ವಾಲ್ಮೀಕಿ ಎನ್ನುವಂತ ಕೋಗಿಲೆ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರೂಹ್ಯ ಕವಿತಾ ಶಾಖಾಂ, ಕವಿತೆ ಎನ್ನುವಂತಹ ಶಾಖೆಯ ಮೇಲೆ, ಮರದ ಮೇಲೆ ಕುಳಿತು, ರೆಂಬೆಯ ಮೇಲೆ, ಕೊಂಬೆಯ ಮೇಲೆ ಕುಳಿತು ರಾಮ ರಾಮ ಅಂತ ಆಡಿತಂತೆ. ಶ್ರೀರಾಮನನ್ನು ಪ್ರಚಾರಕ್ಕೆ ತರಬೇಕು ಅಂತ ಹೇಳಿದ್ದಲ್ಲ, ಅದು ತನ್ನ ಭಾವನೆ ಪ್ರಕಟ ಆದದ್ದು. ರಕಾರೋಚ್ಚಾರ ಮಾತ್ರೇಣ ಮುಖ ನಿರ್ಯಾತಿ ಪಾತಕಂ ಪುನಃ ಪ್ರವೇಶ ಭೀತ್ಯಾ ಚಮಕಾರಸ್ತುರ ಕವಾಟವ. ರಾಮ ಎನ್ನುವಂತಹ ಎರಡಕ್ಷರವನ್ನು ಪುನರಪಿ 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 ಉಚ್ಚರಿಸಿ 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 ಮಹಾನ್ ಕವಿಯಾಗಿ ಈ ರಾಮ ಮಂತ್ರವನ್ನು ಲೋಕಕ್ಕೆ ಕೊಟ್ಟ ಪುಣ್ಯಾತ್ಮನವ.
ಉಪ್ಳೇರಿಯ ಮಂತ್ರಮೂರ್ತಿ guliga ಸನ್ನಿಧಿಯ ಕರ್ಮಿಯಾಗಿ, ಪರಮ ಭಕ್ತನಾಗಿ, ತದೇಕ ಚಿತ್ತದಿಂದ ಅದೊಂದಲ್ಲದೆ ಬೇರೊಂದು ಮಂತ್ರ ಇಲ್ಲ ಅಂತ ಲೋಕಮುಖಕ್ಕೆ ಪಸರಿಸ್ತಾ ಇರುವವರು ಗೋಪಾಲನವರು. ಆ ಕಾರಣದಿಂದ ನಾನು ಅಭಿಮಾನವನ್ನು ಪಡ್ತಾ ಇದ್ದೇನೆ. ಮಲ್ಲ ದುರ್ಗಾ ಪರಮೇಶ್ವರಿ ಅಮ್ಮನವರ ದಿವ್ಯ ಸನ್ನಿಧಾನದಿಂದ yakshagana ರಂಗದಲ್ಲಿ ಬಂದು ಹಲವು ಮೇಳಗಳಾಯಿತು. ಸದ್ಯ ದೇಂತರ್ಕ ಮೇಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ತುಂಬಿರುವ ಸಭಾ ಮಧ್ಯದಲ್ಲಿ ನನಗೆ ಸನ್ಮಾನವನ್ನು ನೀಡಿದ್ದೀರಿ. ಮಾತೆ ಮಾತಾನಂದಮಯ್ಯವರಿದ್ದಾರೆ. ಪ್ರಣಾಮಗಳನ್ನು ಸಲ್ಲಿಸುತ್ತಾ ಕೊಡುಗೈ ದಾನಿಗಳಾಗಿರುವಂತಹ ಸದಾಶಿವ ಶೆಟ್ಟರು, ನನಗೆ ಬಹಳ ಸಂತೋಷ ಆಯ್ತು. ಅವರ ಹತ್ತಿರ ಕೂತುಕೊಂಡಿದ್ದೀರಲ್ಲ ಸತ್ಯಣ್ಣ, ಒಂದು ಕಾಲ ಇತ್ತು, ಹೇಗೆ ಗೊತ್ತುಂಟ, ನಾವು ಆಟಕ್ಕೆ ಹೋಗುವುದು ಒಂದನೇ ತರಗತಿ ಎರಡನೇ ತರಗತಿಯಲ್ಲಿ ಶಾಲೆಗೆ ಬಂದು ಪಾಸು ಕೊಡ್ಲಿಕ್ಕೆ ಉಂಟು ನಮಗೆ. ಆಟ ಅಂತ ಹೇಳಿದ್ರೆ ನಮ್ಮ ಜೀವನ, ನಮಗೇನು ಗೊತ್ತಿಲ್ಲ. ಆಟ ನೋಡುವುದು ಹುಚ್ಚದು, ಆಟ ಹುಚ್ಚು, ಕುಡಿಯುವ ಚಟ, ಕೆಲವೊಂದು ಶಬ್ದಗಳದು ಕೊಟ್ಟದ್ದು, ಎಲ್ಲರೂ ಕೊಟ್ಟದ್ದು, ನಾವು ಅದನ್ನು ತಿದ್ದುವುದಕ್ಕೆ ಹೋಗುದು ಬೇಡ. ಹಾಗೆ ಅಂತ ಆಟಕ್ಕೆ ಹೋದ್ರೆ ಚೌಕಿ ಒಮ್ಮೆ ನೋಡ್ಬೇಕು. ಚ ಆಗಿನ ಕಾಲ ಅಂತ ನಗುವ ಇದ್ದಾರೆ ಇದ್ದಾರೆ akilesh nagumugam ಅವರಿದ್ದಾರೆ. ಆಟದ ಚೌಕಿಗೆ ಹೋಗಿ ಒಮ್ಮೆ ಕಲಾವಿದರ ಹತ್ತಿರ ಕೂತ್ರೆ ಸಾಕು ನಮಗೆ. ಒಂದು ಒಂದು ಮಾತು ಯಾರು ಮಾತಾಡ್ತಾರೆ ಸ್ವಾಮಿ ನಮ್ಮಲ್ಲಿ ಅಲ್ವಾ ಗೋಪಾಲಣ್ಣ? ಸತ್ಯ ಹೇಳಿ, ಯಾರು ಕಲಾವಿದರು ಮಾತಾಡ್ಲಿಕ್ಕಿಲ್ಲ, ನಮಗೆ ಬೇಸರ ಆಗುದು. ಒಬ್ಬ ದನ ಮಗ ಎಂಚಲ್ಲ ಈ ಅಂತ ಕೇಳಿ ಬಿಟ್ರೆ ಮಾರು ದಿವಸ ಸಂತೋಷ ತಡಿಲಿಕ್ಕಿಲ್ಲ. ಆ ಕಲಾವಿದ ನಮ್ಮ ಹತ್ರ ಮಾತಾಡಿದ್ರು, ಆ ಕಲಾವಿದನ ಗುರುತ ಇಟ್ಟುಕೊಳ್ಳುವುದು ಅಂತ ಇನ್ನೊಮ್ಮೆ ಹೋಗಿ ಅವರು ಮಾತಾಡಿದ್ರು. ಇದೆಲ್ಲ ಆಕರ್ಷಣೀಯವಾತ್ಮಕವಾದಂತ ಲೋಕ ಅಂತ ಒಂದು ಆಸೆ ಇದ್ದ ಕಾಲ ಇತ್ತು. ಅದರಿಂದ ಮುಂದೆ ಮುಂದೆ yakshagana ರಂಗಕ್ಕೆ ಬಂದಿದ್ದಾರೆ ಬಂಧುಗಳೇ. ಇವತ್ತು ನಿಮ್ಮೆಲ್ಲರ ಮುಂಭಾಗದಲ್ಲಿ ನಿಲ್ಲುವುದಕ್ಕೆ ಅವಕಾಶ ಆಯಿತು. ಅಭಿನಂದಿಸ್ತೇನೆ ಗೋಪಾಲಣ್ಣನವರನ್ನು. ಮಂತ್ರಮೂರ್ತಿ guliga ಹರಸಲಿ sadashivashetty ಕನ್ಯಾ ಕೂಳೂರು kanyana. ಮೊನ್ನೆ ನಾನು ಹೋಗಿದ್ದೆ ಸರ್, ಮವ್ವರು ಬಾಲಕೃಷ್ಣ ಮಣಿಯಾಡಿ ಅವರ ಮನೆಯ ಸ್ವಾಗತ ನಾನೇ ಹೇಳಿದ್ದೆ. patla ಸತೀಶಣ್ಣನವರು ಹೇಳಿದ್ರು, ಸುರುವಿಗೆ ಅವರಿಗೆ ಸ್ವಾಗತ ಹೇಳಬೇಕು ನಾರಾಯಣ ಅಂತ ಹೇಳಿದ್ರು. ನನಗೆ ನಾರಾಯಣ ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲ ಹೆಸರು ಹೇಳುವುದಕ್ಕೆ ಸ್ವಲ್ಪ ಸಮೀಪ ಆಯ್ತು ನನಗೆ. ಇವತ್ತು ಅವರ ಹತ್ತಿರ ಕೂತುಕೊಂಡಿದ್ದೆ, ಸಂತೋಷವಾಯ್ತು ಸರ್, ನನಗೆ ಬಹಳ ಸಂತೋಷವಾಯಿತು. ಇಂಥ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿ ದೀರ್ಘ ಮಾಡುವುದಿಲ್ಲ, ಮದುವೆ ಖರ್ಚು ದೊಂಪುಟು ವಯವಳ್ಳಿ ಉಂಟಾಪಯಾನು ಗುಳಿಗನ ಕೋಲಕ್ಕೆ ಎಲ್ಲರೂ ಕಾಯ್ತಾ ಇದ್ದೀರಿ. ಆದುದರಿಂದ ಬಂಧುಗಳೇ, ಈ ಕಾರ್ಯಕ್ರಮ ಇನ್ನೂ ಯಥೇಚ್ಛವಾಗಿ ನೆರವೇರಲಿ. ತನು ಮನ ಧನಗಳು ಯಥೇಚ್ಛವಾಗಿ. ಇನ್ನು ಒಂದು ಆಸೆ ಉಂಟು ನಮಗೆ, ಯಾಕಂತಂದ್ರೆ ಬರುವ ಒಂದು ಮಾರ್ಗ ಒಂದು ಸರಿ ಇಲ್ಲ, ಜಾಗವನ್ನು ತೆಗೆದುಕೊಟ್ರಂತೆ ಅವರು. ನಮಗೆ ಸಂತೋಷ ಆಯ್ತು. ನಾನು ಗೋಪಾಲ ಹತ್ರ ಆ ದಾಮರು ಪಾಸ ಆತನಿಗೆ ನನ್ನ ಇತ್ತ ಮಗನ ಮಂಡೆ ಜನಕ್ಕೆ ಸ್ವಾಮಿ guliga ಏ ಕಾಪುಲ ಅದೆಲ್ಲ ನಾವು ಹೇಳ್ಬೇಕಾದ. ಅದಕ್ಕಿಂತ ಹೆಚ್ಚಿಗೆ ಹೇಳಿಕೆ ನಾನು ಯಾರು, ಗೋಪಾಲಣ್ಣ ಯಾರು? ಪ್ರಾರ್ಥನೆ ಮಾಡುವ, ನಾವು ಮಾಡುವಂತ ಪ್ರಾರ್ಥನೆ, ಪ್ರಾರ್ಥನೆ ತೆಗೆಯುವುದೋ ಬಿಡುವುದು ಅವನಿಗೆ ಬಿಟ್ಟದ್ದು. ಆ ಕಾರಣದಿಂದ ಕೂಳೂರು ಸದಾಶಿವ ಶೆಟ್ಟರು ಬೆನ್ನೆಲುಬಾಗಿ ಬೆನ್ನೆಲುಬಾಗಿ ಗೋಪಾಲಣ್ಣನವರಿಗೆ ಇರುವ ಇರುವಲ್ಲಿಯವರೆಗೆ ಯಾವ ಚಿಂತೆಯೂ ಇಲ್ಲ. ಯಾಕಂತಂದ್ರೆ ಒಂದು ಕಿಂಚಿತ್ ಇಲ್ಲಿಗೆ ಬೇಕಾದ ಹೆಚ್ಚಿಗೆ ಬೇಡ, ಬಾಕಿಯೆಲ್ಲ ಅಲ್ಲ ಸರ್, ನಾವೆಲ್ಲರೂ ಗ್ರಹಿಸಿದ್ರೆ ಬರ್ತದೆ ಅಂತ ಹೇಳೋ ವಿಶ್ವಾಸ. ಡಾಕ್ಟರ್ ಶ್ರೀನಿವಾಸ ರಾಯರಿದ್ದಾರೆ, ಅವರೊಂದಿಗೆ ಸದಾ ಅನ್ನೋ ದಿನವೂ ಸದಾಕಾಲ ದುಡಿಯುತ್ತಾ ಇದ್ದಾರೆ. ಎಲ್ಲರಿಗೂ ಎಲ್ಲರನ್ನು ಮತ್ತೊಮ್ಮೆ ವಂದಿಸ್ತಾ, ನಾನು ದೊಡ್ಡ ಭಾಷಣಗಾರನೇನು ಅಲ್ಲ, ಮುಂದೆಯೂ ನಮ್ಮನ್ನೆಲ್ಲ ಮಂತ್ರಮೂರ್ತಿ ಗುಳಿಗನು ಅರಸಲಿ, ಈ ಸ್ಥಳದಲ್ಲಿ ವಾಸವಾಗಿರುವಂತಹ ದೈವ ದೇವರುಗಳು ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸಿಕೊಳ್ಳುತ್ತಾ ನನಗೆ ಮಾತಿಗೆ ಅವಕಾಶ ಕೊಟ್ಟದಕ್ಕಾಗಿ ತಲೆ ಬಾಗುತ್ತಾ ಇದ್ದೇನೆ. ವಂದನೆ.
ಅಭಿನಂದನೆ ನುಡಿಕುತ್ತಾರೆ ತಗ್ಗಾವುದು ಈತೆ ದುಂಬತ್ತಾದ ಶ್ರೀ ಸುಮಂಗಲಿ ಮಾತೃ ಸಂಘದ ಉಪ್ಲೇರಿ ಗುರ್ಕಾರ್ದಿ ಶ್ರೀಮತಿ ರೋಹಿಣಿ ಅಬ್ಬಾಯಿ ಎಂಬೆರೆಡ್ದು ಅಜ್ಜಾಯ್ ಎಂಬೆರೆಡ್ದು ಎರಡು ಪಾತ್ರ.